ವಾವ್, ನೋಡಿ, ಇದಕ್ಕೆ ನಾವು ಕಾಯ್ತಾ ಇದ್ದೆವು. ಎರಡನೆಯ ಬೇಟೆ ಕೂಡ ಸಿಗ್ತಾ ಇದೆ. ಏಕೆಂದರೆ ಮುಖದಲ್ಲಿ ಒಂದು ಮಂದಹಾಸ ಮೂಡ್ತಾ ಇದೆ ಆರಿಫ್ನವರ ಮುಖದಲ್ಲಿ.
ಪೈಚು ಸಹ ಇಲ್ಲ ಪೈಲ.
Everyone, welcome back to my channel. ಇವತ್ತು ನಾವಿರುವುದು ಕಡಲ ಕಿನಾರೆಯಲ್ಲಿ, ಉಳ್ಳಾಲದ ಕಡಲ ಕಿನಾರೆ ಅಂತ ಹೇಳ್ಬೋದು. ಇಲ್ಲಿ ಹಲವಾರು ಮೀನುಗಾರರೆಲ್ಲ ಇರ್ತಾರೆ, ನೋಡ್ಬೋದು. ಕಡಲ ಒಂದು ಅಬ್ಬರದ ಅಲೆಗಳು ಇಲ್ಲಿ ಜೋರಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ಕಡೆ ಕಡಲಾದರೆ ಆ ಕಡೆ ನದಿ ಇದೆ. ಇಲ್ಲಿಯ ವೆಹಿಕಲ್ಸ್ ನೋಡ್ಬೋದು. ಯಾಕಂದರೆ ಇಲ್ಲಿ ತುಂಬ ಜನ ಮೀನುಗಾರರು, ಗಾಲಗಾರರು, ಹಲವಾರು ಮೀನು ಹಿಡಿಯುವವರು ಎಲ್ಲರೂ ಕೂಡ ಇಲ್ಲಿ ಇರ್ತಾರೆ. ನೋಡ್ಬೋದು, ತುಂಬ ವೆಹಿಕಲ್ಸ್ಗಳು ಎಲ್ಲ ಕಾಣ್ತಾ ಇದೆ, ನೋಡ್ಬೋದು. ಆದರೆ ಅಲ್ಲಿ ಏನೋ ಮಾಡ್ತಾ ಇದ್ದಾರೆ, ಆ ಕಡೆ ನೋಡೋಣ, ಏನು ಹಿಡಿತಾ ಇದ್ದಾರೆ ಅವರು, ಅದು ಏನಂತ ನೋಡೋಣ. ಕಡಲಿನಲ್ಲಿ ಒಂದು ಚಿಪ್ಪನ್ನು ಹಿಡಿಯುವಂಥ ಒಂದು ನೋಟ.
ಒಂದು ಮೀನಿಗೆ ಹೋಗುವ ಮುತ್ತು ತೆಗೆಯುವ
ಯಾಕಂದರೆ ಕಡಲಿನಲ್ಲಿ ಮುತ್ತನ್ನು ಹೇಗೆ ತೆಗಿತಾರೆ ಅಂತ ನೋಡ್ಬೋದು. ಮುತ್ತು ಮಾತ್ರ ಅಲ್ಲ, ಇದು ಚಿಪ್ಪು. ಇದನ್ನು ಫ್ರೆಂಡ್ಸ್ ನೋಡ್ತಾ ಇದ್ದಾರೆ. ಇದರಲ್ಲಿ ಎಂತ ಎಂತ
ಇದರಲ್ಲಿ ಮುತ್ತು ಸಿಗ್ತಾರೆ ಅಂತ ಹೇಳ್ತಾರೆ ಕೆಲವರು, ಕೌಲು ಅಂತ ಹೇಳ್ತಾರೆ, ಕೌಲು ಅದನ್ನು ತೆಗೆದು ಮಾರಲಿಕ್ಕೆ ಅಂತ ಹುಡುಕ್ತಾರೆ ಕೆಲವರು.
ಹಾ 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 ಮರುವಾಯಿ ಹಾಂ
ಇನ್ನು ಕೆಲವರು ಇದರಲ್ಲಿ ದುಡ್ಡು ಮಾಡುವ ಒಂದು ಪ್ಲಾನ್ ಅಷ್ಟೇ, ಬೇರೆ ಏನು ಹೇಳಲಿಕ್ಕೆ ಏನಿಲ್ಲ. ಒಂದು ದುಡ್ಡು ಮಾಡುವ ಪ್ಲಾನ್, ಯಾಕಂದರೆ ಕೆಲಸ ಇಲ್ಲ ಜನಗಳಿಗೆ, ಅದಕ್ಕೋಸ್ಕರ ಇದೊಂದು ಪ್ಲಾನು.
ಹಾಂ
ಆ ಕಡೆ ಸ್ವಲ್ಪ ಕೆಲವರು ಮೀನು ಹಿಡಿತಾ ಇದ್ದಾರೆ, ಈ ಕಡೆ ಕೆಲವರು ಕೌಲನ್ನು ಹಿಡಿತಾ ಇದ್ದಾರೆ. ಏಕೆಂದರೆ ನೋಡಿ ಜನಗಳ ಕಷ್ಟ ನೋಡಿ, ನೀವೇ ನೋಡಿ, ಅಲ್ಲಿ ಸ್ವಲ್ಪ ತೋರಿಸಿ.
ಅಂದರೆ
ತೊಂದರೆ
ನಮ್ಮ ಸಮುದ್ರದಲ್ಲಿ ಯಾವ ರೀತಿ ಚಿಪ್ಪು ತೆಗಿತಾರೆ ಅಂದರೆ, ಚಿಪ್ಪು ತ ತೆಗೆದು ಅದನ್ನು ಇಲ್ಲಿ ಬಂದಾಕ್ತಾರೆ, ಎಲ್ಲ ನೋಡಬಹುದು, ಇಲ್ಲಿ ಬಂದಾಕ್ತಾರೆ. ಅದರಲ್ಲಿ ಒಳ್ಳೆ ಇದ್ದರೆ
ಹೇಳಲಿಕ್ಕೆ ಕೇಳಲಿಕ್ಕೆ ಏನಿಲ್ಲ, ಇಷ್ಟೇ ಬಂಗದ ಲೈಫು.
ಮೇಲಾಗ್ತಾರೆ. ಚಿಪ್ ಚಿಪ್ಪನ್ನು ತೆಗಿತಾರೆ ಈ ರೀತಿಯಾಗಿ. ಯಾಕಂದರೆ ಅಲ್ಲಿಯ ಅದೊಂದು ಚಿಪ್ಪೊಂದು ಗ್ಯಾಂಗ್ ಬೇರೆ ಆದರೆ ಆ ಕಡೆಯಲ್ಲಿ ಗಾಲ ಹಾಕುವವರು ಕೂಡ ಜಾಸ್ತಿ ಇದ್ದಾರೆ. ಈ ಕಡೆ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಬನ್ನಿ ನೋಡೋಣ.
ನಮ್ಮ ಅನೀಪ್ನವರೀಗ ರೆಡಿ ಆಗ್ತಾ ಇದ್ದಾರೆ. ಮತ್ತು ನಮ್ಮ ಸಿರಾಜ್ನವರು ಮತ್ತೊಮ್ಮೆ ಆಗಮನ. ಸಿರಾಜ್ನವರು ಈಗ ಅನೀಫ್ನವರ ಒಂದು ಅನುಪಸ್ಥಿತಿ ಅನ್ನು ಎದ್ದು ಕಾಣ್ತಾ ಇದೆ. ಅದನ್ನು ಸಿರಾಜ್ನವರು ವಹಿಸಿಕೊಂಡಿದ್ದಾರೆ. ನಾನು ಹಿಡಿಯುತ್ತೇನೆ, ನಾನು ಹಿಡಿತೇನೆ ಅಂತ. ಅಲ್ಲಿ ಆರಿಫ್ನವರು ಮತ್ತೊಮ್ಮೆ ಅವರು ತುಂಬ ಒಂದು ಉತ್ಸಾಹದಲ್ಲಿ ಬರ್ತಾ ಇದ್ದಾರೆ. ಯಾಕೆಂದರೆ ಎರಡು ಸಲ ಫೈಲ್ ಆಗಿದ್ದೇವೆ, ಈಗ ಮೂರನೇ ಬಾರಿಗೆ ಈಗ ಹಿಡಿಬೇಕು ಹಿಡಿಬೇಕು ಎಂಬ ಒಂದು ಉತ್ಸಾಹದಲ್ಲಿ ನ ಆರಿಫ್ನವರು. ಇಲ್ಲಿ ಕೂಡ ಎಲ್ಲ ರೆಡಿ ಆಗ್ತಾ ಇದೆ. ಅದರ ಒಂದು ವ್ಯವಸ್ಥೆ ಈಗ ಮುಖ್ಯವಾಗಿ ಒಂದು ನಮ್ಮ ಸಿರಾಜಿನವರು ಈಗ ಕಪ್ತಾನವನ್ನು ವಹಿಸಿ ಈಗ ಅದನ್ನು ಯಾವ ರೀತಿ ಹಿಡಿಬೇಕು ಎಂಬ ಒಂದು ಪ್ಲ್ಯಾನನ್ನು ಮಾಡಿ ಎಲ್ಲ ಒಂದು ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ. ಈಗ ಬೇರೆ ಬೇರೆ ಮಾಡಿದ್ದಾರೆ. ಯಾಕೆ ಜನರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸಂಖ್ಯೆ ಇವತ್ತು ಜಾಸ್ತಿ ಜನ ಏನಿಲ್ಲ, ಯಾಕೆಂದರೆ ಯಾರೂ ಬರಲಿಲ್ಲ. ಈಗ ಈಗ ಕಡಲ ಕಿನಾರಿ, ಈ ಕಡೆ ನದಿ, ಆ ಕಡೆ ಸಮುದ್ರ. ಸಮುದ್ರದ ಅಲೆಗಳು ಜಾಸ್ತಿ ಆಗ್ತಾ ಇದೆ. ಆದ ಕಾರಣ ಆ ಕಡೆ ನಾವು ಹಾಕುವುದಿಲ್ಲ, ನಾವು ಈ ಕಡೆ ನದಿ ಕಾಣ್ತಾ ಇದೆ ನೋಡ್ಬೋದು. ಮಂಗಳೂರಿನ ಬಂದರು ಅಲ್ಲಿ ನೋಡ್ಬೋದು. ಯಾಕೆಂದರೆ ಮಳೆ ಏನು ಅಷ್ಟು ಕಾಣ್ತಾ ಇಲ್ಲ ಈಗ, ಮಳೆಯಿಂದ ಜಾಸ್ತಿ ಇಡ್ಲಿಕ್ಕಾಗೋದಿಲ್ಲ. ಆದ ಕಾರಣ ಈಗ ಎಲ್ಲ ರೆಡಿ ಆಗ್ತಾಯಿದೆ. ಮೊದಲ ಒಂದು ಗಾಳವನ್ನು ಹಾಕ್ತಾ ಇದ್ದಾರೆ, ಅಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈಗ ಎರಡನೇ ಬಾರಿಗೆ ಮತ್ತೊಮ್ಮೆ ಸಿರಾಜಿನವರು ಸಿರಾಜಿನವರು ಕೂಡ ತುಂಬ ಉತ್ಸಾಹಭರಿತವಾಗಿ ಹೋಗ್ತಾ ಇದ್ದಾರೆ. ಎರಡನೇ ಗಾಳವನ್ನು ಎಸೆಯುತ್ತಾ ಇದ್ದಾರೆ.
ಇಲ್ಲ ಗಾಲ ಉಂಡ್ಲ.
ಇಲ್ಲಿ ನೋಡ್ಬೋದು ನಮ್ಮ ಆರಿಫ್ನವರು ಆರಿಫ್ನವರು ಕೂಡ ಈಗ ಉತ್ಸಾಹದ ಭರಿತವಾಗಿ ಈಗ ಒಂದು ಗಾಳವನ್ನು ಬಿಡಿಸ್ತಾ ಇದ್ದಾರೆ. ಇವತ್ತಾದರೆ ಒಂದು ಹಿಡಿಯುವ ಹಿಡಿಯುವ ಎಂಬುದು ಹಠ. ಟೋಟಲಾಗಿ ನೋಡಬೇಕು ಏನಾಗ್ತದೆ ಅಂತ. ಯಾಕಂದರೆ ಈ ಒಂದು ನಿಶಬ್ದವಾದಂಥ ಈ ಒಂದು ವಾತಾವರಣದಲ್ಲಿ ಮೀನು ಸಿಗ್ತದೋ ಇಲ್ಲವೋ ನೋಡಬೇಕಾಗಿದೆ. ಹೌದು, ಗಾಳದ ಒಂದು ನೋಡಿ ನಮ್ಮ ಹನೀಫ್ ಮತ್ತು ಆರಿಫ್ನವರು, ಆ ಕಡೆ ನಮ್ಮ ಸಿರಾಜ್ನವರು ಕೂಡ ಇದ್ದಾರೆ. ಎಷ್ಟು ವರ್ಕೌಟ್ ಆಗ್ತದೆ ನೋಡಬೇಕಾಗಿದೆ ನೋಡಬೇಕಾಗಿದೆ. ಏಕೆಂದರೆ ಇಲ್ಲಿ ಹಲವಾರು ಮೀನುಗಾರರು ಇಲ್ಲಿರ್ತಾರೆ. ಇಲ್ಲಿ ಸಿಗುವ ಒಂದು ಅನುಭವ, ಆದ ಕಾರಣ ಇಲ್ಲಿ ಸಿಗಬಹುದು ಎಂಬ ಊಹೆ.
ಇಲ್ಲಿ ನೋಡ್ಬೋದು ನಮ್ಮ ಒಂದು ಎರಡು ದಿನ ಕೂಡ ನಾವು ಈಗ ಮೂರನೇ ಬಾರಿಗೆ ಮೊದಲ ಬೇಟೆ.
ಕತ್ತಿ ಚಾಕಂದಿಲ್ಲ.
ಅಲ್ಲಿ ನೋಡ್ಬೋದು ನೋಡಿ ಎಷ್ಟು ದೊಡ್ಡ ಮೀನು. ಮೀನು ತೋರಿಸು ಮಾರ್ರೆ, ಮೊದಲು ಮೊದಲು ಮೀನು ತೋರಿಸು, ಮೀನು ತೋರಿಸು, ಮೀನು ತೋರಿಸು, ಮೀನು ತೋರಿಸು.
ಬುಡು ಬುಡು ಬುಡು, ಕೈ ಬಿಡು.
ವಾ ನೋಡಿ, ಇದಕ್ಕೆ ನಾವು ಕಾಯ್ತಾ ಇದ್ದೆವು. ಎರಡು ದಿನ ನಾವು ಫೈಲೂರ್ ಆಗಿದ್ದೇವೆ.
ನಿಲ್ಲ
ಈಗ ಮೂರನೇ ಬಾರಿಗೆ ಅನೀಫ್ನವರು ಮತ್ತು ನೋಡಿ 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 ಒಂದು ಮುಖದಲ್ಲಿ ಒಂದು ಸಂತೋಷ
ನಂದೇ
ಮೆಲ್ಲ ಮೆಲ್ಲ.
ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ.
ಪಲ್ಲು ನೋಕುಲದ್ರಿ.
ಒಂದು ಅತಿ ದೊಡ್ಡ ಮೀನು
ಇಂದುಗುಲ ಹಣ ಬಲಿಕಿಲಿ.
ಪಿನ್ನ ಅದ್ರೊಳಗೆ ತೆಡ್ಕಡೆ ಹಣ್ಣು ಯೋಗ ಕಾಯಿ ಪುಳ ಹಾಕು ಕಾಯಿ.
ಇಲ್ಲಿ ಸಿಗ್ತಾ ಇದೆ. ಯಾಕಂದರೆ ನಮ್ಮ ಇದಕ್ಕೆ ಮುಖ್ಯ ಕಾರಣ ಇವರು. ಯಾಕಂದರೆ ಇವರು ಅದರ ನೇತೃತ್ವವನ್ನು ವಹಿಸಿದ್ರು.
ಕೈಲ ಕಟ್ಟಾಗಿರಿ.
ಆದರೆ ಇಲ್ಲಿ ಈಗ ಸಕ್ಸಸ್ ಆಗ್ತಾ ಇದೆ,
ಇನ್ನೊಂದು ಗಾಲುಂಡ ಇದು ಪಿನ್ನ ಹಿಡ್ಕದ ಅವಡೆ ಬಿ.
ಇಲ್ಲ, ಏಟ್ ಇಡ್ಲಿ ಇಡ್ಲಿ ಇಡಿಯಲ್ಲ.
ನೋಡ್ಬೋದು ನೋಡಿ. ಯಾಕಂದರೆ ಎರಡು ಬಾರಿ ಕೂಡ ನಾವು ಫೈಲೂರ್ ಆಗಿದ್ದೇವೆ.
ಇದ್ದಿಡ ದೂರ ಪೋಯ್ಡು.
ಆದರೆ ಮೂರನೇ ಬಾರಿಗೆ ಈಗ ಸಕ್ಸಸ್ ಆಗಿದೆ. ಮೊದಲ ಒಂದು ಬೇಟೆ ಇಲ್ಲಿ ಸಿಗ್ತಾ ಇದೆ, ನೋಡ್ಬೋದು.
ನಿಲ್ಲ ನಿಲ್ಲ.
ಅದನ್ನು ಎಷ್ಟು ದೊಡ್ಡ ಮೀನನ್ನು ಗಾಲ ತೆಗಿಲಿಕ್ಕಾಗೋದಿಲ್ಲ.
ನಿಲ್ಲ ಅರಿಬು, ನಿಲ್ಲ ನಿಲ್ಲ, ಬಿಡು ಇನ್ನು ಬಿಡು.
ಯಾಕಂದರೆ ಅಲ್ಲಿ ನೋಡ್ಬೋದು, ನೋಡಿ ನೋಡಿ ಹೇಗೆ ಹೇಗೆ ತೆಗಿತಾರೆ ಅಂತ ನೋಡುವ. ಅದರ ನೋಡುವ ಅದರ ಒಂದು ಎಲ್ಲ ಬಿಡಿಸ್ತಾ ಇದ್ದಾರೆ ನಮ್ಮ ಸಿರಾಜ್, ಒಬ್ಬ ಅನುಭವಿ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು.
ನೋಡಿ ಉಂಟು ನಿಮ್ಗೆ. ಬಾರಿ ಬೆಲೆ ಮೀನುಲ.
ಹಲವಾರು ಕೂಡ ಟ್ರೈ ಮಾಡಿದೆವು. ಈಗ ಮೂರನೇ ಬಾರಿಗೆ ನಾವು ಫೈಲೂರ್ ಆಗಲಿಲ್ಲ, ಈಗ ಸಕ್ಸಸ್ ಆಗಿದ್ದೇವೆ.
ಮಾಡ್ಕದೆ ದೋರಿ ದೋರಿ. ಎಷ್ಟು ಕೋಟೆ ಒಟ್ಟಿಗೆ
ಅದನ್ನು ಹೇಗೆ ತೆಗಿತಾರೆ ಅಂತ ನೋಡಬೇಕಾಗಿದೆ.
ಇನ್ನೊಂದು
ಸಿರಾಜಿನವರು ಯಾವ ರೀತಿ ಇದಾಗ್ತಾರೆ ಅಂತ ನೋಡಬೇಕಾಗಿದೆ.
ಕೆಟ್ಲ ಇಲ್ಲ.
ಅಲ್ಲಿ ನಮ್ಮ ಮೀನುಗಾರರಿದ್ದಾರೆ. ಇಲ್ಲಿಂದ ಇಲ್ಲಿ ಕೂಡ ನೋಡ್ಬೋದು. ಯಾಕಂದರೆ ಇಲ್ಲಿಂದ ಅಲ್ಲಿವರೆಗೆಲ್ಲ ಮೀನುಗಾರರು ಇರುವಂಥ ಒಂದು ನೋಡ್ಬೋದು ನೋಡಿ, ಮಣಿ ಹಿಡಿತಾ ಇದ್ದಾರೆ ಅಂತ. ಎರಡನೆಯ ಬೇಟೆ ಕೂಡ ಸಿಗ್ತಾ ಇದೆ.
ನಾ ಅದ ಪಲ್ಲು ನೋಕು ಈ ಮೆತ್ಲೆ ಬಂದಿರದ.
ಏಕೆಂದರೆ ಮುಖದಲ್ಲಿ ಒಂದು ಮಂದಹಾಸ ಮೂಡ್ತಾ ಇದೆ ಆರಿಫ್ನವರ ಮುಖದಲ್ಲಿ.
ನಾ ಪೈತು ಸಹ ಇಲ್ಲ ಪೈಲ.
ಇಲ್ಲಿ ನೋಡ್ಬೋದು ನೋಡಿ, ಒಂದು ಮುನ್ನು
ಮೀನು ಬಲ್ಚಂದ್ರ ಜಂಡ ಐತೆ. ಅವ್ನು ಬಲಿಕಿರ ಬಿಡು, ನಾನು ಪೋಯ್ ಬರ. ಮೀನ ಮೀನ
ನಿಂಗೆ ಪೋಯ್ ಬರು.
ಮುಖದಲ್ಲಿ ಒಂದು ಮಂದಹಾಸ. ಯಾಕಂದರೆ ತುಂಬ ಒಂದು ಉತ್ಸಾಹಭರಿತವಾಗಿ ಎರಡನೇ ಒಂದು ಬೇಟೆ ಕಾಣ್ತಾ ಇದೆ.
ಏ ಮತ್ಲೆ ಬಂದ್ರು ನೋಕುಲ.
ಇಲ್ಲಿ ನಮ್ಮ ಅನೀಫ್ನವರು ಒಂದೊಂದು ರೀತಿಯ ಮ್ಯಾಜಿಕ್ ಮಾಡ್ತಾ ಇದೆ ನಮ್ಮ ಅನೀಫ್ನವರು.
ಚಮ್ಮ ಮುಟ್ರೆ ಅಂಜ ಮೀನು ಬೇರೆ ಮೀನು
ಏಕೆಂದರೆ ಎರಡನೇ ಒಂದು ಬೇಟೆ ಅಂತ ಹೇಳ್ಬೋದು, ಇವತ್ತಿನ ಎರಡನೇ ಬೇಟೆ.
ಇಲ್ಲ ಇಲ್ಲ, ಅದಕ್ಕೆ ಚಾಕ
ನಿಂಗೆ ಬರ್ಬೋ ಚಾಕರ್ತ ಸರಿ ಪತ್ತು ರೂಪಾಯಿ.
ಏಕೆಂದರೆ ನೋಡ್ಬೋದು,
ಒಕ್ಕು ನಾನು ನೂರು ರೂಪಾಯಿ ಬಿಡಿಸಂಡು ಚಾಕ್ ಇರ್ತಾ ಅಂದ ಬೈಕ್ ಇಲ್ಲ.
ಇಲ್ಲಿ ನೋಡ್ಬೋದು ನೋಡಿ ನೋಡಿ ಎರಡು ಬೇಟೆ ಅದು ಕೂಡ ಹೇಗೆ ತೆಗ್ತಾ ಇದ್ದಾರೆ. ಅದೇ ಜಾತಿಯ ಒಂದು ಮೀನು ಅಂತ ಹೇಳ್ಬೋದು.
ಬೆರಳಡೆ ಪೊಡಿ ಹಾಕು.
ಹ್ಞೂ, ಈ ಮಾತ್ರ ಓಪನ್.
ನಿಲ್ಲ ನಿಲ್ಲ.
ಆ ಮೀನು ಡಬ್ಬಿ ಐತಲ್ಲ ಪೋಲ.
ಇವತ್ತಿನ ಪ್ರೋಗ್ರಾಮ್ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಏಕೆಂದರೆ ಮಳೆ ಬರುವ ಸಾಧ್ಯತೆ ಕಾಣ್ತಾ ಇದೆ. ಆದ ಕಾರಣ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋಗೆ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್.